ಪಂಚಭಾಷಾ ತಾರೆಯ ಬದುಕು ಪಂಚರಂಗಿಯಾದ ಕಥೆ. ಭಾರತಿ ಪೂರ್ವಜರ ರಾಜ್ಯ ಮಹಾರಾಷ್ಟ್ರ, ಪೋಷಕರ ರಾಜ್ಯ ಕರ್ನಾಟಕ. ಹೀಗೆ ಎರಡು ರಾಜ್ಯಗಳ ಜಂಟಿ ಸಂಸ್ಕೃತಿಯಲ್ಲಿ ಬೆಳೆದ ಈ ಕಲಾವಿದೆ ಹುಟ್ಟಿದ್ದು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ದಿನದಂದು. ಹೀಗಾಗಿ ಇವರಿಗೆ ಭಾರತಿ ಎನ್ನುವ ಅರ್ಥಪೂರ್ಣ ಸಾರ್ಥಕ ಹೆಸರನ್ನಿಡಲಾಯಿತು. 1975ರಲ್ಲಿ ನಾಯಕ ನಟ ವಿಷ್ಣುವರ್ಧನ್ ಅವರ ಜೊತೆ ಸಪ್ತಪದಿ ತುಳಿದಿದ್ದರಿಂದ ಭಾರತಿ ವಿಷ್ಣುವರ್ಧನಾದರು. ನಟಿಯಾಗಿ ಭಾರತದಾದ್ಯಂತ ಹೆಸರು ಮಾಡಿದರೂ ಮೂಲತಃ ಇವರು ಗಾಯಕಿ ಎಂದರೆ ನಂಬುತ್ತೀರಾ? ನಂಬಲೇಬೇಕು, ಏಕೆಂದರೆ ಇದುವೇ ನಿಜ. ಬಾಲ್ಯದಲ್ಲಿ ಸೊಗಸಾಗಿ ಹಾಡುತ್ತಿದ್ದಳು. ವೀಣೆ ನುಡಿಸುವುದರಲ್ಲೂ ವಿಶೇಷ ಪರಿಣತಿ ಪಡೆದಾಕೆ. ಆದರೆ ಯೋಗ ಯೋಗ ಎನ್ನುವುದು ಇದೆಯಲ್ಲ, ಇವರನ್ನು ನಟಿಯಾಗಿ ರೂಪಿಸಿತು. ಅದು 1966ರ ಕಾಲ, ಪರ್ವಕಾಲ. ಕನ್ನಡ ಚಿತ್ರರಂಗಕ್ಕೆ ಬುನಾದಿ ಹಾಕಿದವರಲ್ಲಿ ಒಬ್ಬರಾದ BR Pantulu ಅವರು ದುಡ್ಡೇ ದೊಡ್ಡಪ್ಪ ಎಂಬ ಹೆಸರಿನ ಚಿತ್ರದ ತಯಾರಿಯಲ್ಲಿದ್ದರು. ಆಗ ಇವರ ಕಣ್ಣಿಗೆ ಬಿದ್ದ ಚೆಲುವೇ ಈ ಭಾರತಿ. ನಾಯಕಿ ಎಂದಲ್ಲ, ಒಂದೊಳ್ಳೆಯ ಪಾತ್ರ ಇವರಿಗಾಗಿ ಕಾಯುತ್ತಿತ್ತು. ಆಹ್ವಾನ ಹೋಯಿತು. ಭಾರತಿಯೂ ಆಗಲ್ಲ ಅನ್ನಲಿಲ್ಲ. ಯೋಗ ಯೋಗ್ಯತೆ ಕೂಡಿ ಬಂದಿತ್ತು. ಭಾರತಿ ಹಿರಿತೆರೆಯ ನಾಯಕಿಯಾಗಿ ಮಿಂಚಲು ಈ ಚಿತ್ರ ಕಾರಣವಾಯಿತು. ಮುಂದೆ ಹಿಂತಿರುಗಿ ನೋಡಲಿಲ್ಲ. ಒಂದರ ಹಿಂದೊಂದರಂತೆ ಚಿತ್ರಗಳ ಸಾಲು ಸಾಲು ಮೆರವಣಿಗೆ. ಭಾರತಿ ನಾಯಕಿಯಾಗಿ ನಟಿಸಿದ ಮೊಟ್ಟ ಮೊದಲ ಚಿತ್ರ ಲವ್ ಇನ್ ಬೆಂಗಳೂರು. ಆ ಕಾಲದಲ್ಲಿ ದೊಡ್ಡ ಹೆಸರು ಮಾಡುತ್ತಿದ್ದ ಕಲ್ಯಾಣ್ ಕುಮಾರ್ ನಾಯಕನೆಂದ ಮೇಲೆ ಕೇಳಬೇಕೆ? ಇಲ್ಲಿಂದ ಶುರುವಾದ ಪ್ರಯಾಣ ನಡುವೆ ಎಲ್ಲಿಯೂ ಮುಗ್ಗರಿಸಲಿಲ್ಲ. ಅದು ಭಾರತಿಯವರ ಕಲಾಯಾತ್ರೆಗೆ ಮುಹೂರ್ತವಿಟ್ಟ ಚಿತ್ರ. ಕಲ್ಯಾಣ್ ಕುಮಾರ್ ಆಯಿತು, ಮುಂದೆ ರಾಜ್ಕುಮಾರ್. ಭಾರತಿ ಮೊಟ್ಟ ಮೊದಲ ಬಾರಿಗೆ ರಾಜ್ಕುಮಾರ್ ಅವರ ನಾಯಕಿಯಾಗಿ ನಟಿಸಿದ್ದು ಮಧುಮಾಲತಿ ಚಿತ್ರದಲ್ಲಿ. ಆಗ ಈ ಜೋಡಿ ಇಷ್ಟೊಂದು ಯಶಸ್ವಿಯಾಗಿ ಜೋಡಿಯಾಗುತ್ತದೆಂದು ಕನಸು ಕಂಡವರಿಲ್ಲ. ಮುಂದೆ ಈ ಜೋಡಿ ಅಖಂಡ 30 ಚಿತ್ರಗಳಲ್ಲಿ ನಟಿಸಿ ದಾಖಲೆ ನಿರ್ಮಿಸಿತು. ಎಲ್ಲದಕ್ಕೂ ಆರಂಭ ಮತ್ತು ಕೊನೆ ಎಂಬುದು ಇರುತ್ತದೆಯಂತೆ. ಈ ಜೋಡಿಯ ವಿಚಾರದಲ್ಲೂ ಹಾಗೆಯೇ ಆಯಿತು. ರಾಜ್ಕುಮಾರ್ ಮತ್ತು ಭಾರತಿ ಜೋಡಿಯ ಕೊನೆಯ ಚಿತ್ರ ದೂರದ ಬೆಟ್ಟ. ಆದರೆ ಈ ಜೋಡಿ ನಟಿಸಿದ ಬಂಗಾರದ ಮನುಷ್ಯ ಚಿತ್ರವನ್ನು ಯಾರಾದರೂ ಮರೆಯುವುದುಂಟಾ? ಕಲೆಕ್ಷನ್ನಲ್ಲಿ ದಾಖಲೆ ಬರೆದ ಈ ಚಿತ್ರದ ಜೋಡಿಯನ್ನು ನೋಡಿದವರೆಲ್ಲ ನಿಜ ಜೀವನದಲ್ಲೂ ದಂಪತಿಗಳೆಂದು ತಿಳಿದಿದ್ದು ಅವರ ತಪ್ಪಲ್ಲ. ಅಂಥ ಅದ್ಭುತ ಪರ್ಫಾರ್ಮೆನ್ಸ್ ಈ ಜೋಡಿಯದ್ದು. ಆದರೆ ಭಾರತಿ ಪ್ರೀತಿಸಿ ಕೈ ಹಿಡಿದ ನಿಜ ಜೀವನದ ನಾಯಕನ ಹೆಸರು ವಿಷ್ಣುವರ್ಧನ. ಮದುವೆಯ ನಂತರವೂ ಭಾರತಿ ಬಣ್ಣ ಹಚ್ಚುವುದನ್ನು ನಿಲ್ಲಿಸಲಿಲ್ಲ. ಸಾಹಸಿ ಅಬ್ಬಾಯಿ ನಾಯ್ಡು ಅವರ ಚಿತ್ರದಲ್ಲಿ ಸಾಹಸಿ ನಾಯಕಿಯಾಗಿ ನಟಿಸಿದರು ಭಾರತಿ. ಮುಂದೆ ಪುಟ್ಟಣ್ಣ ಕಣಗಾಲರ ಋಣಮುಕ್ತಳು ಚಿತ್ರದಲ್ಲಿ ಸ್ತ್ರೀತ್ವದ ವಿಶಿಷ್ಟ ಪ್ರತೀಕವಾಗಿ ನಟಿಸಿ ಪ್ರೇಕ್ಷಕ ವೃಂದದಿಂದ ಶಾಬಾಷ್ಗಿರಿ ಪಡೆದರು ಭಾರತಿ.
ನಡುವೆ ನಾಯಕ ನಟರ ಅಭಿಮಾನಿಗಳ ನಡುವಿನ ತಿಕ್ಕಾಟಕ್ಕೆ ಸಾಕ್ಷಿಯಾಗಬೇಕಾಯಿತು. ಅದು ವಿಷ್ಣುವರ್ಧನ್ ಮತ್ತು ರಾಜ್ಕುಮಾರ್ ನಡುವಿನ ಅಭಿಮಾನಿಗಳ ವಿನಾಕಾರಣದ ತಿಕ್ಕಾಟ, ವೈಮನಸ್ಸು ಇಲ್ಲದ ತಿಕ್ಕಾಟ. ಆಗಲೂ ಸಂಯಮ ಮೀರದ ನಡೆನುಡಿ ಭಾರತಿಯವರದ್ದು. ಪ್ರಾಮಾಣಿಕ ಕಲಾ ಸೇವೆಗೆ ಹತ್ತಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಬಂದು ಮೆರವಣಿಗೆ ಹೊರಟದ್ದು ನಿಜ. ಶ್ರೀಕೃಷ್ಣ ದೇವರಾಯ ಚಿತ್ರದ ಭಾರತಿಯವರ ಅಮೋಘ ಅಭಿನಯಕ್ಕಾಗಿ ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ನಟಿ ಪ್ರಶಸ್ತಿಯ ಯೋಗ. ಪಾತ್ರ ಯಾವುದಾದರೇನು, ಒಳಹೊಕ್ಕು ಅಭಿನಯಿಸುವ ಕಲೆ ಹೊಂದಿರುವ ಭಾರತಿ ಅದಕ್ಕೂ ಜೀವ ತುಂಬಿದರು. ಹಿರಿತೆರೆ ಕಿರುತೆರೆ ಎನ್ನುವ ಭೇದ ಭಾವವಿಲ್ಲದೆ ಬಂದ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡರು. ಭಾಗ್ಯಜ್ಯೋತಿ ಭಾರತಿಯವರ 100ನೇ ಚಿತ್ರ. ಕನ್ನಡ ಹಾಗೂ ಇನ್ನಿತರ ಭಾಷೆಗಳ ನೂರಾರು ಚಿತ್ರಗಳಲ್ಲಿ ನಟಿಸಿದ ಭಾರತಿ ತಮಿಳು ಚಿತ್ರವೊಂದಕ್ಕಾಗಿ ಹಾಡಿದ್ದು ಕೂಡ ದಾಖಲೆಯ ಪುಸ್ತಕವನ್ನು ಸೇರಿಕೊಂಡಿತು. ಭಾರತಿ ಹಾಡಿದ್ದು ಆ ಕಾಲದಲ್ಲಿ ದೊಡ್ಡ ಬೇಡಿಕೆಯಲ್ಲಿದ್ದ ಗಾಯಕ ಸೌಂದರ್ ರಾಜನ್ ಜೊತೆಗೆ. ಆಗ ಇದು ದೊಡ್ಡ ಸುದ್ದಿಯಾಯಿತು. ಭಾರತಿ ವಿಷ್ಣುವರ್ಧನ್ ಜೋಡಿಯ ಜಯನಗರದ ಮನೆಯ ಹೆಸರು ವಲ್ಮೀಕ, ಅಂದರೆ ಹುತ್ತ ಎಂದರ್ಥ. ಹುತ್ತದಲ್ಲಿ ವಾಸಿಸುವುದು ನಾಗರ ಹಾವು. ಇದು ವಿಷ್ಣುವರ್ಧನ್ ವೃತ್ತಿ ಬದುಕಿಗೆ ಮುಹೂರ್ತವಿಟ್ಟ ಚಿತ್ರ. ಹೀಗಾಗಿ ವಾಲ್ಮೀಕಿಯ ಈ ವಲ್ಮೀಕ ಇವರ ಮನೆಯ ಹೆಸರಾಯಿತು. ಕನ್ನಡ ಚಿತ್ರರಂಗದ ಯಾವ ಕಲಾವಿದರ ಸ್ಮಾರಕಕ್ಕಾಗಿ ಇಷ್ಟೊಂದು ಹಗ್ಗಜಗ್ಗಾಟ ನಡೆದ ಪರಂಪರೆ ಇಲ್ಲ. ಆದರೆ ವಿಷ್ಣುವರ್ಧನ್ ಸ್ಮಾರಕಕ್ಕಾಗಿ ಈಗಲೂ ಹೋರಾಟ ನಡೆದಿದೆ. ಜಾಣ ನಡೆಯ ಭಾರತಿ ಇವಕ್ಕೆಲ್ಲ ಕಿವಿಗೊಡದೆ ತಮ್ಮದೇ ಆದ ಸ್ಟೇಟಸ್ ಬಳಸಿಕೊಂಡು ಅಭಿಮಾನ್ ಸ್ಟುಡಿಯೋ ಬಿಟ್ಟು ಮೈಸೂರಿನ ಬಳಿಯಲ್ಲೊಂದು ಅದ್ಭುತ ಸ್ಮಾರಕಕ್ಕೆ ಕಾರಣರಾದರು. ಇವರ ಕೈಂಕರ್ಯಕ್ಕೆ ಸರ್ಕಾರ ಸಾಥ್ ನೀಡಿ ಪೋಷಿಸಿತು. ಕರ್ನಾಟಕ ಸರ್ಕಾರದ ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿರುವ ಭಾರತಿಯವರದ್ದು ಸಾರ್ಥಕ ಕಲಾಸೇವೆ. ಈಗಲೂ ಚಟುವಟಿಕೆಯಿಂದ ಓಡಾಡುತ್ತಿರುವ ಭಾರತಿಯವರು ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಕಲಾವಿದೆ.